ನುಸರಿ ಜೇನುಗಳು.
ಮಲ್ಲಿಗೆ ಹೂವಿನ ಮಕರಂದ ಹೀರಲು ಬಂದಿದೆ ನೋಡಿ. ಇವತ್ತು ಬೆಳಿಗ್ಗೆ ನಮ್ಮ ವಾಕಿಂಗ್ ಪಾರ್ಕಲ್ಲಿ ಪಾಟ್ನಲ್ಲಿ ಮಲ್ಲಿಗೆ ಹೂವುಗಳು ಬಿಟ್ಟಿದೆ. ಅಲ್ಲಿ
ನುಸರಿ ಜೇನುಗಳು
ಮಕರಂದ ಹೀರಲಿಕ್ಕೆ ಬಂದಿದೆ. ಇದು ಜೇನು ಸಂತತಿಯಲ್ಲೇ ಒಂದು ತಳಿ. ಇದರ ಗಾತ್ರ ಮೆಂತೆ ಕಾಳಿನಷ್ಟು ಮಾತ್ರ ಇರುತ್ತೆ. ಇದನ್ನು ಹೆಜ್ಜೇನು, ಬೇರೆ ಬೇರೆ ಜೇನುಗಳನ್ನು ನಾವು ವಿಡಿಯೋ ಮಾಡಬಹುದು, ಫೋಟೋಗ್ರಫಿ ಮಾಡ್ಬೋದು. ಆದರೆ
ನುಸರಿ ಜೇನುಗಳನ್ನು ಮಾತ್ರ
ಅದರ ಗಾತ್ರ ಭಾರಿ ಸಣ್ಣದು. ಆದ್ದರಿಂದ ಅದರ ವಿಡಿಯೋ ಮಾಡೋದು, ಫೋಟೋ ಮಾಡೋದು ತುಂಬ ಕಷ್ಟ. ಆದರೂ ಪ್ರಯತ್ನ ಮಾಡೋಣ ಅಂತ ಮೈಕ್ರೋ ಸೆಟ್ಟಿಂಗ್ನಲ್ಲಿ ಮಾಡಿ, ಮ್ಯಾಕ್ರೋ ಸೆಟ್ಟಿಂಗ್ ಮಾಡಿದಾಗ ನೋಡಿ
ನುಸರಿ ಜೇನು
ಯಾವ ರೀತಿ ಒಂದು ಬೆರಳಿನದಷ್ಟು ದಪ್ಪದ ಮಲ್ಲಿಗೆ ಹೂವಿನಿಂದ ಮಕರಂದ ಸಂಗ್ರಹಿಸುತ್ತೆ ಅಂತ. ಹೀಗೆ ಜೇನು ತನ್ನ ನಿತ್ಯ ಕಾಯಕವನ್ನು ಬೆಳಿಗ್ಗೆ ಬೆಳಿಗ್ಗೆ ಪ್ರಾರಂಭಿಸಿದೆ. ಆ ಜೇನುತುಪ್ಪ ಕೂಡ ವಿಶೇಷ ಘಮ, ರುಚಿ ಹೊಂದಿರುತ್ತೆ. ನೋಡಿ, ಮತ್ತೆ ಹೊಡೋಯ್ತು.